ನನ್ನ ಕಡೆಯಿಂದ ಎರಡು ಅಬ್ಸರ್ವೇಷನ್. ನಾನೊಂದು ಹತ್ತು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿದೆ. ಸಂಗೀತ ಮ್ಯೂಸಿಕ್ ಅನ್ನೋದು ಅಭಿನಯ ಇಲ್ಲಿಂದ ಇಲ್ಲಿ ತನಕ. ಆಮೇಲೆ ಮಕ್ಕಳು ಯಾವುದೇ ಮ್ಯೂಸಿಕ್ ಇದೆ, ಕ್ಲಾಸಿಕಲ್ ಆಗಲಿ ಇಲ್ಲ ಮಾಡರ್ನ್ ಆಗಲಿ, ಎನಿ ಕೈಂಡ್ ಆಫ್ ಮ್ಯೂಸಿಕ್, ಮನಸಾರೆ ಪ್ರೀತಿಯಿಂದ ಅವ್ರಿಗೆ ಅದು ಮನಸ್ಸಿಂದ ಬರಬೇಕು. ಅವಾಗ ಏನಾಗುತ್ತೆ, ಅವ್ರು ಡ್ಯಾನ್ಸ್ ಮಾಡಬೇಕಾದ್ರೆ ಆಟೋಮೆಟಿಕ್ ಆಗಿ ಗ್ರೇಸ್ ಬರುತ್ತೆ ಅವ್ರಿಗೆ. ಈಗ ಎಷ್ಟೊಂದು ಜನ ಮಕ್ಕಳು ನೋಡ್, ಮಕ್ಕಳು ಅಕ್ಕಪಕ್ಕ ಅವ್ರದ್ದು more on rhythm and more on dance steps. Steps ಬೇಡ, ಅವ್ರು ಫೀಲ್ ಮಾಡಬೇಕು. ಅವ್ರ ಮನ್ಸ್ ಮಕ್ಕಳು ಒಂದ್ಸಲಿ ಸಂಗೀತ ಹಚ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಅಭಿನಯ ಬರುತ್ತೆ, ಅಲ್ಲಿಂದ ಗ್ರೇಸ್ ಬರುತ್ತೆ. ಸೊ ಇದು ನನ್ನ all teachers, please make the children fall in love with music. ಅವರು ಸಂಗೀತನ ಪ್ರೀತಿಸ್ಬೇಕು. ಅವಾಗ ನೀವು ಹೇಳ್ಕೊಳ್ಳೋದು ಬೇಡ, ಅವರೇ ಕಲ್ತ್ಕೊತಾರೆ. ಸೊ ಅದು ನನ್ನ ಒಂದು ಒಂದು ಇದರಿಂದ. ಆಮೇಲೆ ಇವ್ರು ಹೇಳಿದ್ರು ಅಪ್ಪಂಗೆ ಎಲ್ಲ ಅವಾರ್ಡ್ಗಳು, ಕರ್ನಾಟಕ ರತ್ನಗಳು ಎಲ್ಲ ಕೊಡಬೇಕು ಅಂದ್ಬಿಟ್ಟು. ಎಲ್ಲದಕ್ಕಿಂತ ಕರ್ನಾಟಕ ರತ್ನ ಆಗಲೇ ಈಗ ಹತ್ತು ಜನಕ್ಕೆ ಬಂದು ಈಗ ಹನ್ನೊಂದು ಹನ್ನೆರಡು ಇನ್ಕ್ಲೂಡಿಂಗ್ ಅಂಕಲ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಅಪ್ಪಂಗೆ ಕನ್ನಡ ಆಲ್ ಕನ್ನಡಿಗ ಸೇರಿ ಒಂದು ಕೊಟ್ಟಿದ್ದಾರೆ. ಬೇರೆ ಯಾರು ಕೊಡಕ್ಕೆ ಆಗೋದೇ ಇಲ್ಲ. ಕರ್ನಾಟಕದ ಏಕೈಕ ಕುಳ್ಳ ಆ ನಮ್ಮ ಅಪ್ಪ ಒಬ್ರೆ, ಬೇರೆ ಯಾರಿಗ ಬಿರುದು ಬರಲ್ಲ, ಅದು ಸಾಕು ನಮ್ಗೆ, ಅದು ಒನ್ ಅಂಡ್ ಓನ್ಲಿ. ಓಕೆ, ಆಮೇಲೆ ಇನ್ನೊಂದು ಹೇಳ್ತೀನಿ, ಬಿರುದು ಅನ್ನೋದು ಆಗ್ಲೇ ಇವ್ರಿಗೆಲ್ಲರಿಗೂ ಜನರು ಕೊಟ್ಟಾಗೋಯ್ತು. ಅದಕ್ಕೆ they are all legends today. So ಈ ಗೌರ್ಮೆಂಟಿಂದ ನಮಗೆ ಬಿರುದು ಬಂದ್ರೆ ಮಾತ್ರ ಅಲ್ಲ, ಮಕ್ಕಳು ಆಲ್ the audience. ಈಗ ನಾವೇನು ಕನ್ನಡಿಗರಂತ ನಾವು ಮಾಡೋದೇ ಸಿನಿಮಾ ಯಾರಿಗೆ? ಕನ್ನಡಿಗರಿಗೆ. ಅವ್ರು ನೋಡಿ ನಮಗೆ ಚಪ್ಪಳಾಗಿ ವಿಜಿಲ್ ಹಾಕ್ತಾರಲ್ಲ, ಅದು box office collection is important. ಇವಾಗ ಇಷ್ಟ ಆಯ್ತು ಅಂದ್ರೆ ಬಂದು ನೋಡ್ತಾರೆ, ಬಂದು ನೋಡಿದ್ರೆ ಇದಾಗತ್ತೆ. ಅದಕ್ಕಿಂತ ಒಂದು ದೊಡ್ಡ ಅಪ್ರಿಸಿಯೇಷನ್ ಯಾವುದೂ ಇಲ್ಲ. ಇವಾಗ ನಾವೇನೇ ಮಾತಾಡೋದು ಇಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ರಲ್ಲ ಮಕ್ಕಳು, ನಾವೆಲ್ಲ ಚಪ್ಪಾಳೆ ಹೊಡೆದಲ್ಲ, ಅದು ಅವ್ರಿಗೆ ಖುಷಿ. ಸೊ ಅಷ್ಟೇ ಬೇಕಾಗಿರೋದು. ಓಕೆ, ಸೊ ಎಲ್ಲರಿಗೂ ಮತ್ತೆ ಮಕ್ಕಳ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರಿ. I love you all. ಇದೇ ತರ ಸಂಗೀತನ ಪ್ರೀತಿ ಮಾಡಿ, ಪ್ರೀತಿಯಿಂದ ಡ್ಯಾನ್ಸ್ ಮಾಡಿ. ಹಾ, ಓಕೆ, ಎಲ್ಲರಿಗೂ ಒಂದ್ಸಲ ಓಕೆ, thank you. ನನ್ನ ಕಡೆಯಿಂದ ಎರಡು ಅಬ್ಸರ್ವೇಷನ್. ನಾನೊಂದು ಹತ್ತು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿದೆ. ಸಂಗೀತ ಮ್ಯೂಸಿಕ್ ಅನ್ನೋದು ಅಭಿನಯ ಇಲ್ಲಿಂದ ಇಲ್ಲಿ ತನಕ. ಆಮೇಲೆ ಮಕ್ಕಳು ಯಾವುದೇ ಮ್ಯೂಸಿಕ್ ಇದೆ, ಕ್ಲಾಸಿಕಲ್ ಆಗಲಿ ಇಲ್ಲ ಮಾಡರ್ನ್ ಆಗಲಿ, ಎನಿ ಕೈಂಡ್ ಆಫ್ ಮ್ಯೂಸಿಕ್, ಮನಸಾರೆ ಪ್ರೀತಿಯಿಂದ ಅವ್ರಿಗೆ ಅದು ಮನಸ್ಸಿಂದ ಬರಬೇಕು. ಅವಾಗ ಏನಾಗುತ್ತೆ, ಅವ್ರು ಡ್ಯಾನ್ಸ್ ಮಾಡಬೇಕಾದ್ರೆ ಆಟೋಮೆಟಿಕ್ ಆಗಿ ಗ್ರೇಸ್ ಬರುತ್ತೆ ಅವ್ರಿಗೆ. ಈಗ ಎಷ್ಟೊಂದು ಜನ ಮಕ್ಕಳು ನೋಡ್, ಮಕ್ಕಳು ಅಕ್ಕಪಕ್ಕ ಅವ್ರದ್ದು more on rhythm and more on dance steps. Steps ಬೇಡ, ಅವ್ರು ಫೀಲ್ ಮಾಡಬೇಕು. ಅವ್ರ ಮನ್ಸ್ ಮಕ್ಕಳು ಒಂದ್ಸಲಿ ಸಂಗೀತ ಹಚ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಅಭಿನಯ ಬರುತ್ತೆ, ಅಲ್ಲಿಂದ ಗ್ರೇಸ್ ಬರುತ್ತೆ. ಸೊ ಇದು ನನ್ನ all teachers, please make the children fall in love with music. ಅವರು ಸಂಗೀತನ ಪ್ರೀತಿಸ್ಬೇಕು. ಅವಾಗ ನೀವು ಹೇಳ್ಕೊಳ್ಳೋದು ಬೇಡ, ಅವರೇ ಕಲ್ತ್ಕೊಂತಾರೆ. ಸೊ ಅದು ನನ್ನ ಒಂದು ಒಂದು ಇದರಿಂದ. ಆಮೇಲೆ ಇವ್ರು ಹೇಳಿದ್ರು ಅಪ್ಪಂಗೆ ಎಲ್ಲ ಅವಾರ್ಡ್ಗಳು, ಕರ್ನಾಟಕ ರತ್ನಗಳು ಎಲ್ಲ ಕೊಡಬೇಕು ಅಂದ್ಬಿಟ್ಟು. ಎಲ್ಲದಕ್ಕಿಂತ ಕರ್ನಾಟಕ ರತ್ನ ಆಗಲೇ ಈಗ ಹತ್ತು ಜನಕ್ಕೆ ಬಂದು ಈಗ ಹನ್ನೊಂದು ಹನ್ನೆರಡು ಇನ್ಕ್ಲೂಡಿಂಗ್ ಅಂಕಲ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಅಪ್ಪಂಗೆ ಕನ್ನಡಗರು ಆಲ್ ಕನ್ನಡಿಗ ಸೇರಿ ಒಂದು ಕೊಟ್ಟಿದ್ದಾರೆ. ಬೇರೆ ಯಾರು ಕೊಡಕ್ಕೆ ಆಗೋದೇ ಇಲ್ಲ. ಕರ್ನಾಟಕದ ಏಕೈಕ ಕುಳ್ಳ ಆ ನಮ್ಮ ಅಪ್ಪ ಒಬ್ರೆ, ಬೇರೆ ಯಾರಿಗ ಬಿರುದು ಬರಲ್ಲ, ಅದು ಸಾಕು ನಮ್ಗೆ, ಅದು ಒನ್ ಅಂಡ್ ಓನ್ಲಿ. ಓಕೆ, ಆಮೇಲೆ ಇನ್ನೊಂದು ಹೇಳ್ತೀನಿ, ಬಿರುದು ಅನ್ನೋದು ಆಗ್ಲೇ ಇವ್ರಿಗೆಲ್ಲರಿಗೂ ಜನರು ಕೊಟ್ಟಾಗೋಯ್ತು. ಅದಕ್ಕೆ they are all legends today. So ಈ ಗೌರ್ಮೆಂಟಿಂದ ನಮಗೆ ಬಿರುದು ಬಂದ್ರೆ ಮಾತ್ರ ಅಲ್ಲ, ಮಕ್ಕಳು ಆಲ್ the audience. ಈಗ ನಾವೇನು ಕನ್ನಡಿಗರಂತೆ ನಾವು ಮಾಡೋದೇ ಸಿನಿಮಾ ಯಾರಿಗೆ? ಕನ್ನಡಿಗರಿಗೆ. ಅವ್ರು ನೋಡಿ ನಮಗೆ ಚಪ್ಪಳ ಹಾಕಿ ವಿಜಿಲ್ ಹಾಕ್ತಾರಲ್ಲ, ಅದು box office collection is important. ಇವಾಗ ಇಷ್ಟ ಆಯ್ತು ಅಂದ್ರೆ ಬಂದು ನೋಡ್ತಾರೆ, ಬಂದು ನೋಡಿದ್ರೆ ಇದಾಗತ್ತೆ. ಅದಕ್ಕಿಂತ ಒಂದು ದೊಡ್ಡ ಅಪ್ರಿಸಿಯೇಷನ್ ಯಾವುದೂ ಇಲ್ಲ. ಇವಾಗ ನಾವೇನೇ ಮಾತಾಡೋದು ಇಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ರಲ್ಲ ಮಕ್ಕಳು, ನಾವೆಲ್ಲ ಚಪ್ಪಾಳೆ ಹೊಡೆದಲ್ಲ, ಅದು ಅವ್ರಿಗೆ ಖುಷಿ. ಸೊ ಅಷ್ಟೇ ಬೇಕಾಗಿರೋದು. ಓಕೆ, ಸೊ ಎಲ್ಲರಿಗೂ ಮತ್ತೆ ಮಕ್ಕಳ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ರಿ. I love you all. ಇದೇ ತರ ಸಂಗೀತನ ಪ್ರೀತಿ ಮಾಡಿ, ಪ್ರೀತಿಯಿಂದ ಡ್ಯಾನ್ಸ್ ಮಾಡಿ. ಹಾ, ಓಕೆ, ಎಲ್ಲರಿಗೂ ಒಂದ್ಸಲ ಓಕೆ, thank you.